ಸರ್ ನೀವು ಇಲ್ಲಿವರೆಗೆ ಬರ್ಬೇಕು ಸರ್, ಮುಂದೆ ಬಂದುಬಿಟ್ಟು ಸರ್ ಅಂತ. ಸರ್ ಅದು ಎಮೋಷನ್ ಏನಾದ್ರು ಮುಂದೆ ಬಂದುಬಿಟ್ರು. ಇನ್ನೊಂದು ನಿಮಿಷ ಮುಂದೆ ನಾನು ಈ ಕಡೆ ತಿರ್ಕೊಂಡಿದ್ದೆ, ಅವ್ರಿಗೆ ಗೊತ್ತಾಗೋಯ್ತು ಏನೋ ಮಿಸ್ಟೇಕ್ ಆಗಿದೆ ಅಂತ ರಾಜ್ಕುಮಾರ್ ಅವ್ರಿಗೆ. ಸರ್ ಅಂತ, ಅಣ್ಣ ಒನ್ ಮೋರ್.
ಇವತ್ತಿನ ಸಿನಿಮಾ ಏನಿದೆ ಅದು ಎಲ್ಲರೂ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ತರಹ ಹೋಗೋದು ಇದೆಯಲ್ಲ, ಆ ರೀತಿಯ ಅಪ್ರೋಚ್ಗಳಿಂದ ಆ ಸಿನಿಮಾದ ಇಮೇಜ್ ನಿಧಾನವಾಗಿ ಕಮ್ಮಿ ಆಗ್ತಾ ಇದೆಯಾ?
ವರದಪ್ಪನ ನನಗೆ ಹೆಂಗೆ ಗುರ್ತು ಅಂತೇಳಿ ನಾನು ಭೂತಯ್ಯನ ಮಗ ಅಯ್ಯೋ ಮಾಡ್ಬೇಕಾದ್ರೆ ಒಂದಷ್ಟು ಪುರಿ ತರಿಸ್ಬಿಡೋರು, ಒಂದೆರಡು ರೂಪಾಯಿ ಪುರಿ ತರಿಸ್ಬಿಟ್ಟು.
ಸಿನಿಮಾ ಅಂದರೆ ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿದೆ.
ಇವಾಗ
ಅಂದರೆ ಶಿಕ್ಷಣ ಬೇಕಾಗಿಲ್ಲ ಅದಕ್ಕೆ ಅಂತ. ಏನು ಶಿಕ್ಷಣ ಬೇಕಾಗಿಲ್ಲ, ಆ್ಯಕ್ಟ್ ಮಾಡೋಕ್ಕೆ ಏನ್ರಿ ಶಿಕ್ಷಣ, ಕ್ಯಾಮ್ರಾ ಮಾಡೋಕ್ಕೆ ಏನ್ರಿ ಶಿಕ್ಷಣ ಅನ್ನೋ ಥರದ ಪರಿಸ್ಥಿತಿಯಲ್ಲಿ ಶಿಕ್ಷಣ ಎಷ್ಟು ಮುಖ್ಯ.
ನೀವು ಎಲ್ಲ ಕಿವಿ ನೋಡಿ, ಕಣ್ಣು ಮೂಗು ಕಿವಿ ಮೂರಕ್ಕೂ ನಮಗೊಂದು ಆಗಬೇಕು. ಕಣ್ಣು ನೋಡುತ್ತೆ, ಅದು ಮಾತಾಡೋದಿಲ್ಲ, ಬಾಯಿ ಮಾತಾಡುತ್ತೆ, ಕಿವಿ ಕೇಳುತ್ತೆ. ಇದನ್ನೆಲ್ಲ ಅನುಭವಿಸೋದು ಯಾವುದು?
ಮಾಡುವಾಗ ನಮಗೆ ಆ ಎಕ್ಸ್ಪೀರಿಯನ್ಸ್ ಆಗಿದ್ದು ಎಲ್ಲವೂ ಪ್ರೀ ಪ್ಲ್ಯಾನ್, ನೀಟಾಗಿ ಯಾವುದಕ್ಕೂ ತೊಂದರೆ ಆಗದ ಹಾಗೆ.
ಎಸ್,
ಆ ಡ್ರಮ್ಗಳು ಕಟ್ಕೊಂಡಿದ್ದಂಥ ಕ್ಯಾಮ್ರಾದಲ್ಲಿ ಏನಿದೆ ಅದು ಬೇರೆ ಯಾವ್ಯಾವ ರೀತಿ ಶಾರ್ಟ್ಸ್ ತೊಗೊಳ್ತಾ ಇತ್ತು, ಈ ಜೊತೇಲಿ ಓಡ್ತಾ ಇದ್ದಂಥ ಕ್ಯಾಮ್ರಾ ಏನು ತೊಗೊಳ್ತಾ ಇತ್ತು, ಇವೆರಡೂ ಭಾಳ ಡಿಫ್ರೆಂಟಾಗಿ ಭಾಳ ಚೆನ್ನಾಗಿ ಬಂತು ತೆಪ್ಪದ ಸೀನ್ಗಳಂತೂ.
ಹೌದು ಹೌದು, ತೆಪ್ಪಸನ್ ಅದು ನೋಡಿ, ಈಗ ನಾವು ಮೇಲ್ಗಡೆ ಇದೆಲ್ಲ ಗರಿಗಳೆಲ್ಲ ಕಾಣೋ ಥರ ಅದೆಲ್ಲ ಇಟ್ಟು, ಯಾಕೆ ಮೂಮೆಂಟ್ ಗೊತ್ತಾಗಬೇಕಲ್ಲ, ಇಲ್ಲದ್ರಲ್ಲಿ it is stay ಅಂತಾರೆ ಗೊತ್ತಾಗ್ಬಿಡುತ್ತೆ.
ತೆಪ್ಪ ಸ್ಪರ್ಧೆ
ಇಲ್ಲದೆ ಆ ಗರಿಗಳ ಮೂಮೆಂಟು ತೆಪ್ಪ ಮೂಮೆಂಟ್ ಇರೋದ್ರಿಂದ ಮೂಮೆಂಟ್ ಇದೆ ಅಂತ ಗೊತ್ತಾಗಲ್ಲ ನಮಗೆ. So that is a composition of this one, that where we are using the dynamic ರೇಂಜಸ್ಗಳು ಹೇಗೆ ನಾವು ಆ್ಯಕ್ಷನ್ ರಿಯಾಕ್ಷನ್ಸ್ ಹೇಗೆ ಬರುತ್ತೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ವಿ.
ಚೆನ್ನಾಗಿತ್ತು ಅದು. ಜನ್ಮ ಜೋಡಿ ಅಂತ ಸಿನಿಮಾಗಳಿಗೆ ಗೌರಿ ಅಂತ ಕ್ಯಾಮ್ರಾಮನ್ಗಳಿದ್ದಷ್ಟು ಭಾಳ ಅದ್ಭುತವಾದಂಥ ಕ್ಯಾಮ್ರಾ ಬರುತ್ತೆ ಅನ್ನೋ.
ಅದರಲ್ಲಿ ಒಂದೇ ಎರಡನೇ ಮಾತೇ ಇಲ್ಲ, ಅವನಿಗೆ ಬೇಸಿಕ್ಕಾಗಿ he had a romantic touch within heart. ಅವನಿಗೆ ಇರ್ಬೋದು ಅದು, ಅದು ಇನ್ಹೆರಿಟೆಡ್ ಕ್ಯಾರೆಕ್ಟರ್ ಇರ್ಬೋದು, ಅದನ್ನು ನಾನು ಇಲ್ಲ ಅಂತ ಹೇಳೋದಕ್ಕಾಗಲಿಲ್ಲ. ಸೊ ಆದ್ದರಿಂದ ಅವನು ಆ ಥರ ಪಿಕ್ಚರ್ಗಳು ಮಾಡೋದಕ್ಕೆ ಸಾಧ್ಯ ಆಯಿತು, ಆ ಥರ ಫ್ರೇಮಿಂಗು. ಆಮೇಲೆ ಆ ಥರ ನನಗೆ ಅವನ ಕಣ್ಣಲ್ಲಿ ಅವ್ನು ನೋಡ್ತಿದ್ನೋ ಏನೋ ಆ ಥರ, ನನಗೆ ಈ ಥರ ಇರಬೇಕು ಫೋಟೋಗ್ರಫಿನಲ್ಲಿ, ಈ ಥರ ಬರಬೇಕು ನನಗೆ, ಈ ಥರ ಇಮೇಜ್ ಇರಬೇಕು, ಈ ಥರ ಹುಡುಗಿ ಮುಖ ಹಿಂಗೆ ಕಾಣಬೇಕು, ಈ ಹೀರೋ ಮತ್ತು ಈ ಥರ ಕಾಣಬೇಕು ಅನ್ನೋದೊಂದಿತ್ತು ಅಂತ ಕಾಣುತ್ತೆ. ಆಮೇಲೆ ಕಲರು ಅಷ್ಟೇ, very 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 ಸಾಫ್ಟಾಗಿರೋ colour.
pleasant.
ಎಲ್ಲನೂ ಗಾಡಿ ಕಲರ್ಸ್ ಎಲ್ಲೂ ಎಲ್ಲ ಒಂದೆರಡು ಕಡೆ ಇದೆ, ಇಲ್ಲ ಅಂತಲ್ಲ. ಅವನು ಟರ್ಬನ್ ಕಟ್ಟಿದ್ದೀರಲ್ಲ ಅಲ್ಲೊಂದು ಕಡೆ ಕಾಣುತ್ತೆ, ಇನ್ನೊಂದೆರಡು ಕಡೆ ಇದು ಇರುತ್ತೆ. ಅದರ್ವೈಸ್ ವೆರಿ ಸಾಫ್ಟ್ ಕಲರ್ಸ್ ಅಂತ. Otherwise he never use to go for a ಒಂದು ಕಾಂಟ್ರಾಸ್ಟ್ ಕಲರ್ಸ್ ಹೆಚ್ಚಿಗೆ ಯೂಸ್ ಮಾಡ್ತಿಲ್ಲ ಅವನು.
ಹ್ಞೂ
You can see that one is in his ಫೋಟೋಗ್ರಫಿನಲ್ಲಿ. ಇದರಲ್ಲಿ ಫಾರ್ ಎಕ್ಸಾಂಪಲ್ ನೀವು ಸ್ವಾಮಿಗಳಿಗೆ ಕಲರ್ ಬಟ್ಟೆ ಹಾಕಿದಿಲ್ಲ, ಅದೊಂದು is very soft colour ಅದು.
ಹ್ಞೂ ಹೌದು,
ಆಮೇಲೆ ಶಿವಣ್ಣನ ಇದು ಒಂದು ಪಂಚೆ, ಒಂದು ಶರ್ಟು, ಇದು ಎಲ್ಲ ಒಂದು ಎರಡು ಕಡೆ ಚೆಕ್ಸ್ ಉಪಯೋಗಿಸಿದ್ರು, check shirts. It's of course village ಅಂದಾಗ ಆ ಥರ ಬರುತ್ತೆ, ಇಲ್ಲ ಅಂತಲ್ಲ ಅದು. ಎಸ್ಪೆಷಲಿ ಈ ಸೈಡಲ್ಲಿ ಬರುತ್ತೆ. ಅದೇ ನಾರ್ತ್ ಆಗಿದ್ದರೆ ಪ್ಲೈನ್ ಕಲರ್ಸ್ ಉಪಯೋಗಿಸ್ತಾಯಿದ್ರು. ಇದನ್ನೆಲ್ಲ ಅವನು ಕ್ಯಾಲ್ಕುಲೇಟ್ ಮಾಡಿರ್ಬೋದು, ಅಥವಾ ಅದು it's A costume ಡಿಸೈನರ್ದು ಇರ್ಬೋದು, ಕಾಸ್ಟ್ಯೂಮರ್ ಇರ್ಬೋದು.
ಅದೇ ಡಿಸೈನ್ ಕಾಸ್ಟ್ಯೂಮ್ ಇರ್ತದ್ದು, ಬಟ್ ಅದನ್ನು ಚೆನ್ನಾಗಿ ಬಳಸ್ಕೊಳ್ತಾನೆ ಅವನು.
ಬಟ್ ಅದನ್ನು ಚೆನ್ನಾಗಿ ಮಾಡಿದ್ದಾನೆ. ಅದೇ ಥರ ಅವನಿಗೆ ಫೋಟೋಗ್ರಫಿ is ಇನ್ ಒಂದು ಎಲ್ಲ ಪಿಕ್ಚರಲ್ಲೂ ಇದೆ ಅದು.
ಹ್ಞೂ
ಅವನು is A ರೊಮ್ಯಾಂಟೈಸಿಂಗ್ ನೇಚರ್ ಒಂದು.
ನಮಗೆ ಆರ್ಟ್ ಡೈರೆಕ್ಟ್ರ್ ಇಲ್ಲಿ ದಿನೇಶ್ ಮಂಗಳೂರು, ಫಸ್ಟ್ ಟೈಮ್ ಅವನನ್ನು ಆರ್ಟ್ ಡೈರೆಕ್ಟರ್ ಅಂತ ನಾವು ಮಾಡಿದ್ದಲ್ಲಿ ಜನ್ಮದ ಜೋಡಿಗೆ.
ಹ್ಞೂ ಹ್ಞೂ
ಅಲ್ಲಿ ಆ ಗಾಡಿಗಳನ್ನು ಇತ್ಯಾದಿಗಳನ್ನೆಲ್ಲ ಬೆಳಗಾಮಿಂದ ಆ ಗಾಡಿಗಳನ್ನೆಲ್ಲ ಮಾಡಿಸಿ ತೊಗೊಂಬಂದ್ವಿ.
ಬಟ್ is
ತೆಪ್ಪಗಳನ್ನೆಲ್ಲ ಇಲ್ಲಿ ನಮ್ಮ ತಲಕಾಡಿನಲ್ಲಿ ತೆಪ್ಪದವ್ರನ್ನೆಲ್ಲ ಕರೆಸಿ ಒಂದು ಯಾಕೆಂದರೆ ಒಂದು 20 ತೆಪ್ಪ ಬೇಕಾಯ್ತು ಅವಾಗ, ಅದೆಲ್ಲ ಹುಡುಕಿಸಿ ಇದು ಮಾಡಿ ಅದೆಲ್ಲ ದಿನೇಶ್ ಭಾಳ ಚೆನ್ನಾಗಿ ಕೋಆಪ್ರೇಟ್ ಮಾಡ್ದ ಇವರಿಗೆ, ಗೌರಿಗೆ.
ಹೌದೌದು, ಅದೆಲ್ಲ ಎಲ್ಲ ಇದೆ. ಓಕೆ, ಅದು ಇನ್ನೊಂದು ಅಂತ ಹೇಳಿದ್ರೆ, ಅದು ಇನ್ನೊಂದು ಹೇಳಿದ್ರೆ ಈ ಇದನ್ನು ತೆಗಿತಾರಲ್ಲ, ತೇರು ಎಳಿಬೇಕಾದ್ರೆ ಕಡಗಣಿ ತೆಗೆದ್ಮೇಲೆ ಶಿವಣ್ಣ ಬಂದು ಅದನ್ನು ಸೇವ್ ಮಾಡಿ ಅದನ್ನು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಅದಾದಮೇಲೆ ಒಂದು ಬರುತ್ತೆ ಅವನಿಗೆಲ್ಲೋ ಒಂದು ಸೆನ್ಸ್ ಬರುತ್ತೆ, ಅದು ತೆಗೆದಿದ್ದಾನೆ ಏನೋ ದೇವರು ಅಲ್ಲಾಡೋದು ನೋಡಿಬಿಟ್ಟು ಅಲ್ಲಾಡ್ತಾ ಇದ್ದಾಗ ಒಂದು ಏನೋ ಒಂದು ಬರುತ್ತೆ, ಬಂದು ಅವನು ಸೇವ್ ಮಾಡ್ತಾನೆ.
ಸೊ ಅವನೇನು ಕೇಳಿದ್ರು ಇಲ್ಲ ಅಂತ ಹೇಳ್ತಿರ್ಲಿಲ್ಲ ಅವನು. ಹಾಂ, ಕಡಾಂಡಿ ತೆಗೆದ ಮತ್ತೆ ಹಾಕ್ತಾನೆ ಸರ್, ಹಾಕ್ತಾನೆ. ದೇವರು ಅಳ್ಳಾಡ್ತಾ ಇದೆ ಹಿಂಗೆ ಅಂತ,
ಹುಡುಗರನ್ನೆಲ್ಲ ದೇವರು ಕೂಗ್ತಾ ಇರಿ ನೀವು, ನಾನು ಮಾಡ್ತೇನೆ, ಸವರ್ಕೊಂಡು ಸವರ್ಕೊಂಡು ಬರ್ತಾನೆ.
ದೇವ್ರು ಕೂಗ್ತಾರೆ ನೀವು ನಾನು ನೋಡ್ಕೊಂಡು ಅದನ್ನು ಸವರ್ಕೊಂಡು ಹೋಗ್ತಾನೆ.
ಬಂದ ಆದಮೇಲೆ ಆ ಪೂಜಾರಿನ ಹಿಡ್ಕೊಳ್ತಾನೆ ಅವನು.
ಹೌದು, ತಮ್ಮಡಪ್ಪನ ಹಿಡ್ಕೋತಾನೆ.
ಇಟ್ಕೊಂಡು ಅವನಿಗೆ ಹೇಳ್ತಾನೆ, ಇಲ್ಲ ಇಲ್ಲ ನಂದೇನಿಲ್ಲ ಅವನು ಇವನು ಅಂತಾನೆ. ಫಸ್ಟ್ ಟೈಮ್ ನೀವು ರಾಜೇಶ್ನ ನೀವು ಹಾಕ್ಕೊಂಡು ಮಾಡಿದ್ರಿ, ರಾಜೀವ್ನ, very very good.
ರಾಜೀವ್ Rajeev Very good ಅವನು,
ಒಂದು ಅವಾಗ ಅದು ಫ್ರೆಶ್ ಫೇಸ್, ಅವಾಗ ನಮ್ಮ ಕನ್ನಡದಲ್ಲಿ is A first face ಒಂದು.
Fresh villain.
S, ಆ ಥರ ಏನಿಲ್ಲ.
ಹ್ಞೂ
ಆಮೇಲೆ ಅದನ್ನು ಅವಾಗ ಏನು ಮಾಡ್ತಾನೆ ಅವ್ನು ಬಂದು ಅವನಿಗೆ ಗಲಾಟೆ ಮಾಡಿ, ನೀನು ಅವನಿಗೆ ಅವ್ರುಗಳಿಗೆ ದುಡ್ಡು ಕೊಟ್ಬಿಡು, ದುಡ್ಡು ಕೊಡು ಅಂತ ಹೇಳ್ತಾನೆ.
ದುಡ್ಡು ಕೊಡು ಅಂತ ಅವ್ರ ಕೈಲಿ ದುಡ್ಡು ಕೊಡಿಸಿ
ಇಲ್ಲ ನೀನು ಕೊಡೋದಿಲ್ಲ ಅಂತೇಳಿ ನಾನು ಇದು ಮಾಡ್ತೀನಿ ಅಂತ ಹೇಳ್ತಾನೆ ಊರಿಗೆ.
ಊರಿಗೆ ಹೇಳ್ತೀನಿ ಅಂತೇಳಿ
ಆಮೇಲೆ ನೀನು ಕಡೆಗಾಣಿ ತೆಗ್ಸಿದ್ದು ಹೇಳ್ತೀನಿ ಅಂತ ಹೇಳಿದ್ಮೇಲೆ ಅವನಿಗೆ ರೀ ನಂದು ಮಾಡಿದ ತಪ್ಪು ಅಂತ ಒಂದು ರೀ ಅದು ಅಲ್ಲೊಂದು ಸ್ಮಾಲ್ ಒಂದು ಜರ್ಕ್ ಒಂದು ಕೊಟ್ಟಿದ್ದಾನೆ ಅವನು, ಅದನ್ನು ತೊಗೊಂಡು ಮಾಡಿದ್ದಾನೆ.
ಗೊತ್ತಾಗುತ್ತೆ. ಹ್ಞೂ
So these are all the ಒಬ್ಬ ಕ್ಯಾಮ್ರಾಮನ್ ಮಾಡ್ತಕ್ಕಂಥ ಒಂದು ಇದು, ಹೇಗೆ ಫ್ರೇಮ್ ಇಡಬೇಕು ಅನ್ನೋದು. ಅಲ್ಲೆಲ್ಲೂ ಲೂಸ್ ಫ್ರೇಮ್ ಇಟ್ಟಿಲ್ಲ ಅವನು.
ಆ್ಯಕ್ಚುಲಿ ಆ ಮನೆ ಹಿಂಗೆ ಹೈಟಲ್ಲಿತ್ತು, ಮೇಲ್ಗಡೆ ಹಿಂಗಿದೆ ಅದು.
ಹೌದು ಹೌದು
ನಮಗೆ ಮನೆ ಹತ್ರ ಎಲ್ಲೂ ಹೈ ಲೆವೆಲ್ ಇದೇ ಇರೋಲ್ಲ, ಅಂಥದ್ರಲ್ಲೇ ಅವನು ಅದನ್ನು ಹೈ ಲೆವೆಲ್ ಮಾಡಿಕೊಂಡು ಹೈ ಲೆವೆಲಲ್ಲೇ ಎಲ್ಲನೂ ಶೂಟ್ ಮಾಡಿದ್ದಾನೆ.
ಹೌದು. Yes yes, that is a thing is that one.
So ಒಟ್ಟಿನಲ್ಲಿ ಜನ್ಮದ ಜೋಡಿಯ ಕ್ಯಾಮ್ರಾ ವರ್ಕ್ ಏನಿದೆ ಅದು really a gem of a work ಅನ್ನೋದನ್ನು.
It's a really It's really is done a very good work sir. So ನನಗೆ ಬಿಗಿನಿಂಗಲ್ಲೇ ನನಗೆ ಒಂದು ಡೌಟ್ ಎಲ್ಲಿತ್ತು ಅಂದರೆ, ಹೇಗಪ್ಪ ಅವನ ಜೊತೆ ಅದು ವರ್ಕ್ ಮಾಡೋದು ಅನ್ನೋದೊಂದು ಭಾಳ ನನಗೆ was first time I was work for him. ಅವನು ಬಾ ಇಲ್ಲ ಕಣೋ ನೀನು ಮಾಡ್ತೀಯ ಕಣೋ ಬಾರೋ ಅಂತ ಹೇಳಿದ್ರು ಕೂಡ I had my own doubt about it. ಯಾಕೆ ಅಂತ ಹೇಳಿದ್ರೆ I never work with ಆ ಗ್ರೂಪಲ್ಲಿ ವರ್ಕ್ ಮಾಡಿಲ್ಲ ಅವನ ಜೊತೆ.
ಹೌದು.
ಅದರಿಂದ ನನಗೆ I got my own consciousness of it. ನನಗೆ ಎಲ್ಲೋ ಒಂದು ಕಡೆ ಎಲ್ಲೋ ಮಿಸ್ಟೇಕ್
ಬಟ್ ನಮಗಂತೂ ನೀನು ಶೂಟ್ ಮಾಡಿದ್ದು ಅವ್ನು ಶೂಟ್ ಮಾಡಿದ್ದು ಅಂತ ವ್ಯತ್ಯಾಸನೇ ಗೊತ್ತಾಗಲಿಲ್ಲ.
ಗೊತ್ತಾಗೋದು. ನಾನು ಈಗ ನೋಡಿದ್ಮೇಲೆ ನನಗೆ ಗೊತ್ತಾಗುತ್ತೆ.
ಅದೇ ಅದೇ ಅದೇ.
ಇವಾಗ ನಾನು ಯಾವ ಸೀನ್ ಮಾಡಿದ್ದೀನಿ ನನಗೆ ಒಂದು ಇದು ಬರುತ್ತೆ, ನೆನೆಸ್ಕೊಂಡಾಗ ಓ ಇದು ನಾನು ಮಾಡಿದ್ದೀನಿ ಅನ್ಸುತ್ತೆ, ನಾನು ಮಾಡಿದ್ದೀನಿ ಅಂತ ಅನಿಸುತ್ತೆ.
ಈ ಶಾಟ್ಗಳು ನಾವು ಮಾಡಿದ್ದು ಅನ್ಬೋದು.
Otherwise I can't find out anything this one. ಜಾತ್ರೆದಲ್ಲಾಗಲಿ, ಆ ಇದ್ರಲ್ಲಿ ಬಂದು ಅವ್ರು ಬಂದು ಹತ್ತೋದೇ ಆಗಲಿ, ತೆಪ್ಪದ್ದಾಗಲಿ, ಆಮೇಲೆ ಈ ಸಾಂಗಲ್ಲೇ ಆಗಲಿ, ಕೋಲ್ಮಂಡೆ ಸಾಂಗಲ್ಲಿ ಅವಳು ಬಂದು ಅಕ್ಕಿ ಕೊಡೋದು ಇದನ್ನೇ ಆಗಲಿ, ಅವರಿಬ್ಬರು ಅವಳನ್ನು ಸೆಂಟ್ರಲ್ಲಿ ನಿಂತ್ಕೊಂಡು ತಿರುಗಿಸೋದೇ ಆಗಲಿ, ಆ ಕ್ರೈನ್ ಯೂಸ್ ಮಾಡಿರೋದೇ ಆಗಲಿ, ಎಲ್ಲೂ I feel ಅವ್ರು ಮಾಡಿಲ್ಲ ಅಂತ ಎಲ್ಲೂ ನನಗೆ ಅನಿಸೋದಿಲ್ಲ.
ತೆಪ್ಪದ್ದು, ಜಾತ್ರೆದು, ಕೋಲು ಮಂಡೆ ಸಾಂಗ್ ಆಗಲಿ, ಆ ಸುತ್ತ ರೌಂಡ್ ಮಾಡ್ಕೊಂಡು
ಅಷ್ಟು ಚೆನ್ನಾಗಿ ಮ್ಯಾಚ್ ಆಗಿದೆಲ್ಲ.
ಅವನಿಗೆ
I am very thankful to his observing his work ನನಗೆ myself.
work. ಒಟ್ಟಿನಲ್ಲಿ ಜನ್ಮದ ಜೋಡಿಯನ್ನು ಒಂದು ಕಾಲಾತೀತವಾಗಿ ಇರುವಂಥ ಸಿನಿಮಾ ಆಗಿ ಮಾಡಲಿಕ್ಕೆ ಕಾರಣ ನಿನ್ನ ಕಾಂಟ್ರಿಬ್ಯೂಷನ್ ಇದೆ ಅನ್ನೋದನ್ನು ಇವತ್ತು ನಾವು ಎಲ್ಲರೂ ನೆನೆಸ್ಕೋತಾ, ಗೌರಿಯನ್ನು ಒಂದು ಅರ್ಥದಲ್ಲಿ ನಮ್ಮ ಕನ್ನಡ ಚಲನಚಿತ್ರರಂಗದ ಇತಿಹಾಸದಲ್ಲಿ Kannada ಫಿಲ್ಮ್ಗೆ ಅದರ ಬಗ್ಗೆ
Is a gift for a Kannada film. ಅದರಲ್ಲಿ ಇದು ಸಿನಿಮಾಗೇನೆ ಅವನು ಒನ್ ಆಫ್ the gift, ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಅದು is even he may be junior senior ಅಂತ ಏನಿಲ್ಲ. His work is very contribution to the Kannada cinema or even cinema is a wonderful.
ಇಲ್ಲ ನಾನು
ಅವನು ನಾವು ಒಂದು ಸರಿ ಎಲ್ಲೋ ಒಂದು ಕಡೆ ಅನ್ನಿಸ್ತಿತ್ತು, ಇವ್ನು ನೋಡಿದ್ರೆ ವಿ.ಕೆ. ಮೂರ್ತಿ ಥರನೇ ಇದ್ದಾನಲ್ಲ, ಸಣ್ಣಗಿದ್ದಾನೆ, ಈ ಥರ ಇದ್ದಾನೆ ಅನ್ನಿಸ್ತು ನನಗೆ. ಅದೇ ಥರ ಅವನು he has also done. ನಾವು ಒಂದು ಸರಿ ನಾನು ಅವಾರ್ಡ್ ತೊಗೋಬೇಕಾದ್ರೆ ಅವನಿಗೂ ಅವಾರ್ಡ್ ಬಂತು. ಅವನು 7 ಅವಾರ್ಡು, ನನಗೆ 1 ಅವಾರ್ಡು. ನನಗೆ ಸತ್ತೇರಿ ನಾನೇನೇ ಒಂದು award. So I am very happy about it. ಯಾಕೆ ಅಂತ ಹೇಳಿದ್ರೆ ನನಗೆ ಜೂನಿಯರ್ ಆಗಿದ್ದನ್ನು ಅಂತ ಸೀನಿಯರ್ ಅಂತಲ್ಲ, ಅವನು ನಮ್ಮ ಇನ್ಸ್ಟಿಟ್ಯೂಟಿಂದ ಬಂದು 7 ಅವಾರ್ಡ್ ಒಟ್ಟಿಗೆ ತೊಗೊಂಡಿದ್ದಾನಲ್ಲ.
ಈ ಇನ್ಸ್ಟಿಟ್ಯೂಟ್ ಅಂದಾಗ ನನಗೆ ಭಾಳ ಮುಖ್ಯವಾಗಿ ನಾನು ಕೇಳಬೇಕಾಗಿರೋದು, ಸಿನಿಮಾ ಅಂದರೆ ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿದೆ.
ಇವಾಗ
ಅಂದರೆ ಶಿಕ್ಷಣ ಬೇಕಾಗಿಲ್ಲ ಅದಕ್ಕೆ ಅಂತ. ಏನು ಶಿಕ್ಷಣ ಬೇಕಾಗಿಲ್ಲ, ಆ್ಯಕ್ಟ್ ಮಾಡೋಕ್ಕೆ ಏನು ರೀ ಶಿಕ್ಷಣ, ಕ್ಯಾಮ್ರಾ ಮಾಡೋಕ್ಕೆ ಏನು ರೀ ಶಿಕ್ಷಣ ಅನ್ನೋ ಥರದ ಪರಿಸ್ಥಿತಿಯಲ್ಲಿ ಶಿಕ್ಷಣ ಎಷ್ಟು ಮುಖ್ಯ, ಸಿನಿಮಾಗೆ ಶಿಕ್ಷಣ ಎಷ್ಟು ಮುಖ್ಯ, ಅದರ ಮುಖಾಂತರ ಇದ್ದಾಗ ಮಾತ್ರ, ಒಂದು ಸಿದ್ಧತೆ ಇದ್ದಾಗ ಮಾತ್ರ ನೀನು ಒಂದು ರೀತಿಯ ಸಾಧನೆಗೆ ಸಾಧ್ಯ ಅನ್ನೋದನ್ನು ನಿಮ್ಮಂಥವರೆಲ್ಲ ಹೇಳೋಕ್ಕೆ ಸಾಧ್ಯ. ಯಾಕೆ ನೀವು ಅದಕ್ಕೋಸ್ಕರ ಓದಿದ್ರಿ, ಅದನ್ನು ಕಲ್ತ್ರಿ, ಕಲ್ತ ಮೇಲೆ ಅದನ್ನು ಪ್ರಾಕ್ಟೀಸ್ ಮಾಡಿದ್ರಿ, ಪ್ರಾಕ್ಟೀಸ್ ಮಾಡಿದ ಮೇಲೆ ಅದನ್ನು ಪ್ರಯೋಗ ಮಾಡಿದ್ರಿ, ಪ್ರಯೋಗದಲ್ಲಿ ತಪ್ಪು ಸರಿಗಳನ್ನು ಸರಿ ಮಾಡ್ಕೊಂಡ್ರಿ, ಹೊಸ ಹೊಸ ಪ್ರಯೋಗಗಳ ಮುಖಾಂತರ ನೀವು ಒಂದಷ್ಟು ಬೆಳೆದು ಬಂದ್ರಿ. ಅದನ್ನೆಲ್ಲ ಗೌರಿ ಆಗಲಿ, ನೀವಾಗಲಿ, SJPಯಿಂದ ಬಂದಂಥ ಹುಡುಗರು ಎಷ್ಟೋ ಜನ.
ಸೊ ಫಾರ್ ಎಕ್ಸಾಂಪಲ್ ನಾನು ಹೇಳೋದಾದರೆ, ಇಂಡಿಯಾದಲ್ಲಿ ಫಸ್ಟ್ ಸಿನಿಮಾಸ್ಕೋಪನ್ನು ಲೆನ್ಸಸ್ನ ತೊಗೊಂಡು ಮಾಡಿದಂಥವರು ವಿ.ಕೆ. ಮೂರ್ತಿಯವರು.
ವಿ.ಕೆ. ಮೂರ್ತಿ
ವಿ.ಕೆ. ಮೂರ್ತಿಯವರು is from SJ Polytech, 1943ನಲ್ಲಿ ಪಾಸಾಗೋದವರು. ಆವಾಗ ಹಾಲಿವುಡ್ನಿಂದ ಬಂದು ಇಲ್ಲಿ ಪಿಕ್ಚರ್ ಮಾಡ್ತಾರೆ. ಬಾಂಬೆಲಿ ಮಾಡಿದಾಗ ಅವ್ರ ಲೆನ್ಸ್ಗಳನ್ನ 20th century ಫ್ಯಾಕ್ಸಲ್ಲಿ ಬಿಟ್ಟು ಹೊರಟೋಗಿರ್ತಾರೆ. ಅವಾಗ ಅವ್ರನ್ನ ಕೇಳ್ತಾರೆ, ಸರ್ ನಾವು we can use this lenses ಅಂತ ಹೇಳಿ. Okay, you can use it ಅಂತ ಹೇಳಿ ಪರ್ಮಿಷನ್ ತೊಗೊಂಡು ಲೆನ್ಸಸ್ ತೊಗೊಂಬಂದು ಮಾಡ್ತಾರೆ. ಆವಾಗ ಲೆನ್ಸಸ್ ಇಲ್ಲಿ ವರ್ಟಿಕಲ್ ಆಗಿರ್ತವೆ ಇಮೇಜಸ್ಸು. ಅವಾಗ ಅವ್ರು ಕೇಳ್ತಾರೆ, ಏನು ಈ ಥರ ಇದೆ ಅಂತ. ಅವಾಗ ಹೇಳ್ತಾರೆ, ನೀವು ಗೇಟ್ನ ಚೇಂಜ್ ಮಾಡಿಸ್ಕೊಳ್ಳಿ, 1:1.85ಗೆ ನೀವು ಮಾಡಿಸ್ಕೋಬೇಕು, ನೀವು ಯೂಸ್ ಮಾಡ್ತಾ ಇರೋದು 1:3.5ಗೆ ಮಾಡಿಸಿ, ಅದರಿಂದ ಆಗೋದಿಲ್ಲ. ಅವಾಗ ಅವರು ಮಿಚೆಲ್ ಕ್ಯಾಮ್ರಾ ಕಳಿಸಿ ಗೇಟ್ನ ಇದು ಮಾಡಿಸಿ, ಆಮೇಲೆ ಅದು ಮಾಡಿ ತೆಗೆದು ಒಂದೆರಡು ಟೆಸ್ಟ್ ತೆಗೆದ ಮೇಲೆ ಅವರು 20 ಇದನ್ನು ಶೂಟ್ ಮಾಡೋದು, ಕಾಗಜ್ ಆಮೇಲೆ ಶೂಟ್ ಮಾಡಿ, ಆಮೇಲೆ ಅದು ಡೆವಲಪ್ ಅಂದಮೇಲೆ ಇವು ಲಿಂಗಾಯತ್ ಅಂತ ಒಬ್ಬರು ಇರ್ತಾರೆ ಲ್ಯಾಬಲ್ಲಿ, ಅವ್ರು ಹೇಳ್ತಾರೆ ಸ್ವಲ್ಪ ಓವರ್ ಎಕ್ಸ್ಪೋಸ್ ಬೇಕು ನನಗೆ ಅಂತ ಹೇಳ್ತಾರೆ.
ಕಾಗಜ್ಗೆ ಪೂಲ್
ಆಮೇಲೆ ಈ make it little over expose ಅಂತ ಹೇಳ್ತಾರೆ. ಅವಾಗ ಎಲ್ಲಿವರೆಗೂ ಅವರಿಗೆ ಕಾನ್ಫಿಡೆನ್ಸ್ ಅಂತ ಹೇಳಿದ್ರೆ, ಇವನು VK ಮೂರ್ತಿ ಮಾಡ್ತಾರೆ ಅಂದರೆ everything will all right ಅನ್ನೋದು ಒಂದು ಕಾನ್ಫಿಡೆನ್ಸ್ ಕ್ರಿಯೇಟ್ ಆಗುತ್ತೆ.
all right ಅಂತ ಟೆಕ್ನಿಕಲಿ ಪರ್ಫೆಕ್ಟ್, ಸೊ ಅಂದರೆ SJ ಪಾಲಿಟೆಕ್ನಿಕಲ್ಲಿ ಕಲಿತಂಥವ್ರು, ಅಂದರೆ ಯಾವುದೇ ಪಾಲಿಟೆಕ್ನಿಕಲ್ಲಿ ಯಾವುದೇ ಶಿಕ್ಷಣ ಆಗಲಿ, ಒಂದು ಕಲಿಕೆ ಬೇಕು, ಸಿನಿಮಾಗೆ ಕಲಿಕೆ ಬೇಕು.
ಎಸ್, ಪರ್ಫೆಕ್ಟ್ ಇರುತ್ತೆ ಅಂತ. ಕಲೀಲಿ. ಹೌದು,
ಇದು ನನ್ನ ಥಿಯರಿ.
ಡೆಫಿನೆಟಾಗಿ ಹೌದು
ಸಿನಿಮಾವನ್ನು ಕಲಿಸಬೇಕು, ಕಲಿಸೋದಕ್ಕೆ ಮುಂಚೆ ಅವರು ಕಲ್ತಿರಬೇಕು, ಕಲಿತು ಅದನ್ನು ಮಾಡಬೇಕು.
ಹೌದು, ಸಿನಿಮಾ ಮಾಡೋಕ್ಕೆ ಮುಂಚೆ ಎಸ್, ಡೆಫಿನೆಟಾಗಿ ಸರ್.
ಅದು ಆ್ಯಕ್ಟಿಂಗ್ ಆಗಲಿ, ಕ್ಯಾಮ್ರಾ ಆಗಲಿ, ಎಡಿಟಿಂಗ್ ಆಗಲಿ, ಏನೇ ಆಗಲಿ ಒಂದು ಸಿದ್ಧತೆ ಇರಬೇಕು.
ಹೌದು, ನೀವು ಇಷ್ಟಿಂದ ಇಲ್ಲಿಂದ ಇಲ್ಲಿ ತಿರುಗಬೇಕು ಅಂದಾಗ ಈ ಲೆನ್ಸ್ ಎಲ್ಲಿದೆ, ಕ್ಯಾಮ್ರಾ ಎಲ್ಲಿದೆ, ಅಲ್ಲೆಲ್ಲ ಇದ್ದು ನಾವು ಹಿಂಗೆ ತಿರುಗಿದ್ರೆ ಏನಾಗುತ್ತೆ, ಇದು ಕಾಣುತ್ತೆ, ಉಪಯೋಗ ಇರೋದಿಲ್ಲ. ಆವಾಗ ನಾವು ಎಷ್ಟು ಆ್ಯಂಗಲ್ ತಿರುಗಿದಾಗ ನಮ್ಮ ಮುಖ ಕಾಣುತ್ತೆ, ಅದು ಆಡಿಯನ್ಸ್ ಎಷ್ಟು ಚೆನ್ನಾಗಿ ನೋಡ್ತಾರೆ, ಅದು ಸಿದ್ಧತೆ. ಅದಕ್ಕೆ ಒಂದು ಕ್ಲಾಸ್ ಅಂತ ಬೇಕೇ ಬೇಕು. ಅದು 3 × 3 ಎಷ್ಟು? 9. 3 ಪ್ಲಸ್ ಎಷ್ಟು? 6. 6 3 ಎಷ್ಟು? 9. ಬಟ್ ಇದು ಗೊತ್ತಿದ್ದರೆ ಮ್ಯಾಥಮೆಟಿಕ್ಸ್ ಈ ಥರ ಗೊತ್ತಿದ್ದರೆ ನಾವು ಏನಾರು ಮಾಡೋಕ್ಕೆ ಸಾಧ್ಯ. ಇದು ನಾನು ಎಲ್ಲ ಮಾಡ್ತೀನಿ, ಮಾಡ್ಬೋದು. ಕೆಲವು ಸರಿ ಆ್ಯಕ್ಸಿಡೆಂಟ್ ಆಗ್ಬೋದು, ಕೆಲವು ಸರಿ ಚೆನ್ನಾಗಿ ಬರ್ಬೋದು, ಚೆನ್ನಾಗಿ ಬರ್ದೇನೆ ಇರ್ಬೋದು.
ಬಟ್ ನನ್ನ ಪ್ರಕಾರ ಇವತ್ತಿನ ಸಿನಿಮಾ ಏನಿದೆ ಅದು ಎಲ್ಲರೂ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ತರಹ ಹೋಗೋದು ಇದೆಯಲ್ಲ, ಆ ರೀತಿಯ ಅಪ್ರೋಚ್ಗಳಿಂದ ಆ ಸಿನಿಮಾದ ಇಮೇಜ್ ನಿಧಾನವಾಗಿ ಕಮ್ಮಿ ಆಗ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ.
ಆಟೋಮೆಟಿಕ್ ಸ್ಟ್ಯಾಂಡರ್ಡ್ ಕಮ್ಮಿ ಆಗುತ್ತೆ. ಯಾಕೆ ಇದು ನಾವು ಯಾತಕ್ಕೆ ಒಂದೇ ಥರವಾದ ನಮಗೆ ಊಟ ಅಥವಾ ತಿಂಡಿ ಬೇಕು ಅಂದಾಗ ಯಾವುದು ನಾವು ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತೀವಿ. ಒಂದು ನಮ್ಮ ಟೇಸ್ಟ್ಗೆ, ಇನ್ನೊಂದು ನಮ್ಮ ಇದಕ್ಕೆ ನಾವು ಏನು ಕೊಡ್ತೀವಿ ಸ್ಟ್ಯಾಂಡರ್ಡ್ಗೆ ನಾವು ಹೋಗಿ ಹೋಗ್ತೀವಿ.
ಸ್ಟ್ಯಾಂಡರ್ಡ್ಗೆ
ಅದೇ ಥರನೇ cinema is also one of the standard ಇದ್ದೇ ಇರಬೇಕು ಎಲ್ಲದೂ.
ಸ್ಟ್ಯಾಂಡರ್ಡ್ ಇದ್ದರೆ ಹೋಗುತ್ತೆ
ಹೌದು, ಡೆಫಿನೆಟಾಗಿ ಹೋಗುತ್ತೆ. ನೀವು ಕಥೆಯಲ್ಲಿ ಏನು ಮಾಡೋಕ್ಕಾಗೋದು, ಕತೆ ಇದ್ದಾಗ ಏನು ಮಾಡ್ತೀವಿ, ಅದಕ್ಕೊಂದು ಸ್ಕ್ರೀನ್ ಪ್ಲೇ ಮಾಡ್ಕೊತೀವಿ, ಸ್ಕ್ರೀನ್ ಪ್ಲೇ ಮಾಡ್ಕೊತ ಡೈಲಾಗ್ ಬರ್ಸ್ಕೊತೀವಿ.
ಕತೆ.
ಇಷ್ಟೆಲ್ಲ ಆದಮೇಲೆ ಒಂದು ಮ್ಯೂಸಿಕ್ ಡೈರೆಕ್ಟ್ರ್ ಬೇಕಂತೀವಿ. ನೀವು ಎಲ್ಲ ಕಿವಿ ನೋಡಿ, ಕಣ್ಣು ಮೂಗು ಕಿವಿ ಮೂರಕ್ಕೂ ನಮಗೊಂದು ಆಗಬೇಕು. ಕಣ್ಣು ನೋಡುತ್ತೆ, ಅದು ಮಾತಾಡೋದಿಲ್ಲ, ಬಾಯಿ ಮಾತಾಡುತ್ತೆ, ಕಿವಿ ಕೇಳುತ್ತೆ.
ಇದನ್ನೆಲ್ಲ ಅನುಭವಿಸೋದು ಯಾವುದು? ಒಂದು ಅಟ್ಮಾಸ್ಫಿಯರ್ ಇದ್ದಾಗ ಆಟೋಮೆಟಿಕ್ ನಾವು ಅನುಭವಿಸ್ತೀವಿ. ಯಾವುದು ಒಂದು ಮಿಸ್ ಅದನ್ನು ಅಕಸ್ಮಾತ್ ಚೆನ್ನಾಗಿಲ್ಲ ಅಂದ್ಕೊಂಡ್ರೆ ನಿದ್ದೆ ಮಾಡಿಬಿಡ್ತೀವಿ. ಹಾಡು ಚೆನ್ನಾಗಿಲ್ಲ ಅಂತ ಇದು ಸಿಗರೇಟ್ ಸೇದೋಕೆ ಹೋಗ್ತಾರೆ, ಇಲ್ಲದ್ರೆ ನಿದ್ದೆ ಮಾಡಿಬಿಡ್ತೀವಿ. ಯಾತಕ್ಕೆ ಅಂದರೆ reason, one of the reason is it is not cooperate with us. ಅದು ನಮ್ಮ ಜೊತೆ ಕೋಆಪ್ರೇಟ್ ಆಗಿಲ್ಲ ಅಥವಾ ನಾವು ಅದ್ರ ಜೊತೆ ಕೋಆಪ್ರೇಟ್ ಆಗೋದಿಲ್ಲ, ಅದನ್ನು ನಾವು ನಿದ್ದೆ ಮಾಡೋದಕ್ಕೆ ಸಾಧ್ಯ. ಎಲ್ಲದೂ ಚೆನ್ನಾಗಿದ್ದಾಗ ನಾವು ಆಟೋಮೆಟಿಕ್ ನೋಡೇ ನೋಡ್ತೀವಿ. ಅಂದರೆ ಹೊರಗಡೆ ಬಂದ ಏ ಚೆನ್ನಾಗಿ ಮಾಡಿದ್ದಾನೆ ಕಣೆ, yes you want to see one second.
So ಆ ಅರ್ಥದಲ್ಲಿ ಎಲ್ಲ ಆಯಾಮಗಳು, ಜನ್ಮದ ಜೋಡಿಯ ಎಲ್ಲ ಆಯಾಮಗಳು ಸರಿಯಾಗಿ ಕೆಲಸ ಮಾಡಿದ್ರಿಂದಾಗಿ ಒಂದು ಅದ್ಭುತವಾದ ಸಿನಿಮಾ ನಮಗೆ ಸಿಕ್ತು.
Yes sir.
ಆ ಸಿನಿಮಾದನ್ನು ಇವತ್ತಿಗೂ ಕೂಡ ನೆನೆಸ್ಕೊಳ್ಳೋ ಹಾಗೆ ನಾವೆಲ್ಲರೂ ಮತ್ತೆ ಸೇರಿದ್ದೇವೆ ಅಂತಂದರೆ it means ಅದರ ಆ ಕ್ಷಣಗಳು ಅಷ್ಟು ಮಧುರವಾಗಿದ್ದವು.
ಕತೆ ಹುಡುಕಿದ್ದೀರಲ್ಲ ಸರ್, ಪನ್ನಾಲಾಲ್ ಪಟೇಲ್ದು, very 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 this very natural also this a ಕತೆನೇ ಒಂದು plus point.
Plus point,
ಅದನ್ನು ಸ್ಕ್ರೀನ್ ಪ್ಲೇ ಮಾಡಿದ್ದೀರ, ಏನು ಮಾಡಿದ್ದೀರ, ಅದು contribution Varadappa is there, will be there.
no doubt.
Varadappa Rajanna ಅವ್ರು ಇರೋದ್ರಿಂದ, ರಾಜ್ಕುಮಾರ್ ಅವ್ರು ಇರೋದ್ರಿಂದ naturally it will become a outstanding. Sir, ನಾ ವರದಪ್ಪನ ನನಗೆ ಹೆಂಗೆ ಗುರ್ತು ಅಂತೇಳಿ ನಾನು ಭೂತಯ್ಯನ ಮಗ ಅಯ್ಯೋ ಮಾಡ್ಬೇಕಾದ್ರೆ ಒಂದಷ್ಟು ಪುರಿ ತರಿಸ್ಬಿಡೋರು, 1-2 ರೂಪಾಯಿ ಪುರಿ ತರಿಸ್ಬಿಟ್ಟು ಕಡಲೆ ಪುರಿ ಹಾಕ್ಸ್ಕೊಂಡು
ಹಾಕ್ಬಿಟ್ಟು ಕಾಫಿ, ಟೀ, ಚಾಯ್
ಟೀನ ಏನೋ ಕಾಫಿನ ತರಿಸ್ಬಿಟ್ರು, ಏ ಬನ್ನಿರಿ ರೀ ನನಗೆ ಬಸ ಬನ್ನಿರಿ ರೀ ಕೂತ್ಕೊಳ್ರಿ ಅಂತೇಳ್ಬಿಟ್ಟು ಅವ್ರ ಕತೆ ಹೇಳೋರು. ಅಥವಾ ನಾಟಕದಲ್ಲಿ ಏನು ಆಗ್ತಾಯಿತ್ತು, ಅವಾಗ ಅವ್ರು ಹೆಂಗೆ ಆ್ಯಕ್ಟ್ ಮಾಡ್ತಾಯಿದ್ರು ಏನಂತಂದ್ರೆ ಅವ್ರಿಗೆ ಅವ್ರ ಎಕ್ಸ್ಪೀರಿಯೆನ್ಸ್ ಹೇಳ್ಕೊಂಡು ನಮ್ಮ ಎಕ್ಸ್ಪೀರಿಯೆನ್ಸು ಕೇಳೋರು. ರೀ ನೀವು ಆ ಪಿಕ್ಚರ್ ಹೆಂಗೆ ರೀ ಮಾಡಿದ್ರಿ ಅಂತ ಕೇಳೋರು. ಸರ್ ನಾನೆಲ್ಲಿ ಸಹ ಇನ್ನು ಕ್ಯಾಮ್ರಾಮನ್ ನೀವು ಆಗ್ತೀರ ಕಣ್ಣು ಹೇಳ್ರಿ ರೀ ಪರವಾಗಿಲ್ಲ ಅಂತ ಹೇಳೋರು. ನಾವು ಅವ್ರದ್ದು ನಾಟಕ ಎಲ್ಲ ನೋಡಿದ್ರಿಂದ ಈ ಸಾಹುಕಾರ ನಾಟಕದಲ್ಲಿ ಆಗಲಿ ಇದಾಗ ತಿಪ್ಟೂರಲ್ಲಿ ಅದು ಸೀನ್ ಅವಾಗ ಕೇಳೋರು.
ತಿಪ್ಟೂರಲ್ಲಿ. ತಿಪ್ಟೂರಲ್ಲಿ.
ರೀ ಅದು ಸರ್ ನಾನು ಒಂದು ಹೇಳ್ತಾ ಇದ್ದೆ, ಅವಾಗ ಸಾಹುಕಾರ ನಾಟಕದಲ್ಲಿ ಭಾಳ ಇದು ಅಯ್ಯರ್ ಅವರು ಊಟ ಅನ್ನೋಸಿಗೆ ಶರ್ಟು ಬಿಟ್ಟು ಎಲ್ಲ ಬಿಚ್ಕೊಂಡು ಹೋಗಿ, ಅದು ಏನು ಟೈಮಿಂಗ್ ಸೆನ್ಸು ನನಗೆ ಇನ್ನೂ ಅರ್ಥವಾಗಿಲ್ಲ ಸರ್ ಅಂತಿದ್ದೆ. ಅದು ಇದನ್ನು ಈ ಶಾರ್ಟ್ನ ಎಲ್ಲಿ ಉಪಯೋಗಿಸಿದ್ದೀನಿ ಅಂತ ಹೇಳಿದ್ರೆ, ನಾನು ರಾಜ್ಕುಮಾರ್ದು ಒಂದು ಡಾಕ್ಯುಮೆಂಟ್ರಿ ಮಾಡಿದಾಗ ಈ ಶಾರ್ಟ್ ಉಪಯೋಗಿಸಿದ್ದೀನಿ, ಸಾಹುಕಾರ್ದು ಒಂದು ಪಿಕ್ಚರ್. ಈ ಥರ.
ಅಂದರೆ ಅಣ್ಣವರು ಮತ್ತು ವರದಣ್ಣವ್ರ ಜೊತೆ ಕೆಲಸ ಮಾಡಿದವರು ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ಅನುಭವವನ್ನು ತಗೊಂಡು ಹೋಗ್ತಾಯಿದ್ರು, ಒಂದಲ್ಲ ಒಂದು ಕಲಿಕೆಯನ್ನು ತಗೊಂಡು ಹೋಗ್ತಾಯಿದ್ರು.
ಸೊ ಅವ್ರಿಗೆ ಒಂದು ನಾವೆಲ್ ನೋಡೋ ಓದೋ ಹುಚ್ಚು ಭಾಳ ಇತ್ತು ಅವ್ರಿಗೆ. ಪುಸ್ತಕ ಯಾವ ಪುಸ್ತಕ ಆದರೂ ಕೊಡ್ರಿ ನಾವು ಓದ್ಬಿಟ್ಟು ಕೊಡ್ತೀನಿ ಕೊಡ್ರಿ ಅಂತ ಇಸ್ಕೊಂಡು ಓದೋದು. ನಾವು ಯಾವಾಗಾರು ಹೋದಾಗಲ್ಲಿ ಏ ನಿಮ್ಮ ಬುಕ್ಕು ತೊಗೊಂಡೋಗ್ಬಿಟ್ರಿ ರೀ, ಆಮೇಲೆ ಯಾರು ಇಸ್ಕೊಂಡು ಹೋಗ್ಬಿಟ್ರೆ ಅದು ನಾನು ಕೊಡ್ತಾ ಅಂತ ಹೇಳೋರು. ಅದೆಲ್ಲ ಮಾಡೋರು. ಅದೇ ಥರ ನಮ್ಮನ್ನು ಕೇಳೋರು. ಆಮೇಲೆ ಅವರು ಹೇಳೋರು, ಏ ಈ ಪುಸ್ತಕದಲ್ಲಿ ಈಗ ಇನ್ಸಿಡೆಂಟ್ ಚೆನ್ನಾಗಿದೆ ರೀ, ಎಲ್ಲರೂ ಉಪಯೋಗಿಸ್ಕೋಬೇಕು ರೀ ನಾವುಗಳು ಅಂತ ಹೇಳೋರು.
ಅವರು ಬರೀ ಒಂದು ಸಿನಿಮಾ ಬಗ್ಗೆ ಹೇಳ್ತಿರಲಿಲ್ಲ, ಅವರು ನೂರಾರು ಸಿನಿಮಾಗಳಿಗೆ ಅದು ಪ್ರೇರಣೆ ಆಗುವಂಗೆ ಮಾಡೋರು.
ಅಂದರೆ ಎಸ್ ಎಸ್ ಎಸ್
ಇಡೀ ಕನ್ನಡ ಸಿನಿಮಾ ಚೆನ್ನಾಗಾಗಲಿ ಅನ್ನೋದಷ್ಟೇ ಅವ್ರ ಉದ್ದೇಶ ಇದೆ.
ಅನ್ನೋದು ಒಂದು ಮನಸ್ಸಲ್ಲಿತ್ತು ಅವ್ರಿಗೆ. ಯಾವಾಗಲೂ ಅಷ್ಟೇ ಇದು ಅವರು ಆ್ಯಕ್ಷನ್ ಅವ್ರು ಏನೋ ಅವ್ರಿಗೆ ಹೇಳಬೇಕು ಅಂತಂದರೆ ಅವ್ರು ಡೈರೆಕ್ಟಾಗಿ ಹೇಳ್ತಿರ್ಲಿಲ್ಲ, ಕರೆದ್ಬಿಟ್ಟು ಅದೇನು ಸರಿಗಿಲ್ಲ ನೋಡ್ರಿ ಅದು ಸರಿಗೆ ಮಾಡಿಯಪ್ಪ ಅದನ್ನು ಅಂತ ವಿಸ್ಪರಿಂಗ್ ಆಗಿ ಹೇಳೋರು, ಕಿವಿನಲ್ಲಿ ಎಲ್ಲ ಹೇಳ್ದಂಗೆ ಹೇಳೋರು.
ಇಲ್ಲ, ನಾನು ಪ್ರಾಯ ಪ್ರಾಯ ಮಾಡಿದ್ನಲ್ಲ, ಅವರು ಪ್ರೊಡ್ಯೂಸರು, ನಾನು ಡೈರೆಕ್ಟ್ರು. ಸೊ ನನ್ನ ಪಾಡಿಗೆ ನಾನು ಶಾರ್ಟ್, ಆ್ಯಕ್ಷನ್, ಕಟ್ ಎಲ್ಲ ಹೇಳ್ತಕೊಂಡು ನನ್ನ ಪಾಡಿಗೆ ನಾನು ಮಾಡ್ತಾ ಇದ್ದಾಗ ನನ್ನ ಒಂದು ಕಣ್ಣು ಅಲ್ಲೇ ಇರೋದು ಅವ್ರ ಮೇಲೆ.
ಅವ್ರ ಪಾಡ್ಗೆ ಅವರೆಲ್ಲೋ ಹಿಂಗೆ ಸುಮ್ಮನೆ ಬೀಡಿ ಸೇದ್ಕೊಂಡು ಹಿಂಗೆ ನೋಡ್ಕೊಂಡು ಆಡ್ಕೊಂಡು ನೋಡ್ಕೊಂಡಿರೋರು. ಬಟ್ ಶಾರ್ಟ್ ಅಂತ ಹೇಳಿದ ಕೂಡ ಅಲರ್ಟ್ ಆಗಿಬಿಡೋರು ಟಕ್ಕಂತ. ನಂಗೆ ಗೊತ್ತಾಗೋದು ಅಲ್ಲಿ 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 ನಿಂತು ನೋಡ್ತಿದ್ದಾರೆ, ಇಲ್ಲಿ ನಿಂತು ನೋಡ್ತಿದ್ದಾರೆ ಅಂತ ಗೊತ್ತಾಗೋದು ನನಗೆ. ಎಲ್ಲ ಮುಗಿದ ಮೇಲೆ ನಾನು ಅಷ್ಟೇ ಕಟ್ ಅಂದ್ಬಿಟ್ಟು ಸುಮ್ಮನೆ ಒಂದ್ಸಲ ಹಿಂಗೆಲ್ಲ ನೋಡ್ಕೊಂಡು ಹಿಂಗೆ ನೋಡ್ತಿದ್ದೆ. ತಕ್ಷಣ ಅವರು ಏನಿಲ್ಲದೆ ಖುಷಿಯಾಗಿ ನಗ್ತಾಯಿದ್ರೆ ಓಕೆ ಅಂತ ಅರ್ಥ.
ಸಿಮ್ಲಾದಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ರಾಜ್ಕುಮಾರ್ ಅವ್ರದ್ದು ಒಂದು ಎರಡು ಒಂದು ಸೊ ಲೈಟಿಂಗ್ ಎಲ್ಲ ಮಾಡಾಗೋಯ್ತು. ಮಾಡಾದ್ಮೇಲೆ ಸರ್ ನೀವು ಇಲ್ಲಿವರೆಗೆ ಬರ್ಬೇಕು ಸರ್, ಮುಂದೆ ಬಂದುಬಿಟ್ಟು ಸರ್ ಅಂತ. ಸರ್ ಅದು ಎಮೋಷನ್ ಏನಂದರೆ ಮುಂದೆ ಬಂದುಬಿಟ್ರು. ಇನ್ನೊಂದು ನಿಮಿಷ ಮುಂದೆ ನಾನು ಈ ಕಡೆ ತಿರ್ಕೊಂಡಿದ್ದೆ, ಅವ್ರಿಗೆ ಗೊತ್ತಾಗೋಯ್ತು ಏನೋ ಮಿಸ್ಟೇಕ್ ಆಗಿದೆ ಅಂತ ರಾಜ್ಕುಮಾರ್ ಅವ್ರಿಗೆ. ಸರ್ ಅಂತ, ಅಣ್ಣ ಒನ್ ಮೋರ್, ಅವರೇನೆ ವಾಲಂಟಿಯರ್. ಆಮೇಲೆ ನಾವು ಹೋಗಿ ಸರ್ ಇದು ಮುಂಚೆ ಬಂದು ಎಷ್ಟು ದೂರ ಬರಬೇಕು, ಇಷ್ಟು ದೂರ ಸರ್, ಓಕೆ ಆಯ್ತು ಸರಿ ಅಂತ ಹೇಳಿದ್ರೆ ಒಂದು ಸರಿ ರಿಹರ್ಸಲ್ ಮಾಡ್ಕೊಂಡು ಬಂದು ಓಕೆ ಟೇಕ್.
ಇಲ್ಲ, ಆ ಥರದಲ್ಲಿ ಅಣ್ಣವರ ಸಿನಿಮಾಲಿ ಆಕಸ್ಮಿಕದಲ್ಲಿ ನಾನು ಸಾಕಷ್ಟು ಕಲ್ತಿದ್ದೀನಿ ಆ ಥರ.
ಸರ್ ಇಬ್ಬರೂ ಸರ್ ಇಬ್ಬರೂ ಅಷ್ಟೇ ಸರ್, ವೆರಿ ಕನ್ನಡ ಇಂಡಸ್ಟ್ರಿಗೆ ಒಂಥರ ಅಸೆಟ್ಟು ಸರ್ ಅವರಿಬ್ಬರೂ. ಇಟ್ಸ್ ಅದು ಎಸ್ಪೆಷಲಿ ವರ್ಧನ್ ಅವ್ರು ಓದ್ದಿರೋ ಇದೇ
ಬುಕ್ಕೇ ಇಲ್ಲ,
ಬುಕ್ಕೇ ಇಲ್ಲ ಅಂತ ಹೇಳ್ಬೋದು. ಅವ್ರು ಎಷ್ಟು ಮೆಮೊರಿ ಸರ್ ಆ ಮನುಷ್ಯನಿಗೆ. ಅದು ಈ ಸಿನಿಮಾದ್ದು ಇದು ಉಪಯೋಗಿಸಿದ್ವಲ್ಲ, ಅದು ಆ ಇದ್ರ ಕಥೆನಲ್ಲಿ ಇರೋದು ಕಣೆ, ಈ ಇದರಲ್ಲಿ ಇದನ್ನು ಇದಿರೋದು ಕಣೆ ಅಂತ ಎಷ್ಟು ಚೆನ್ನಾಗಿ ಅನಲೈಸ್ ಮಾಡೋರು ಅಂತ ಹೇಳಿದ್ರೆ.
ಹೌದು. ನಾನು ಚಿಗುರಿದ ಕನಸು ಕಥೆಯನ್ನು, ಚಿಗುರಿದ ಕನಸು ಕತೆ ಹೇಳ್ತೀನಿ ನಾಳೆ ಅಂದಾಗ ತಕ್ಷಣ ನಕ್ಕರು.
ಆಮೇಲೆ ಕ್ಯಾರೆಕ್ಟರ್ನ ಅನಲೈಸಿಂಗ್.
ಯಾಕೆ ಅಂದರೆ ನಾವು ಓದಿದ್ದೀನಿ ಅಂದರು. ಆಮೇಲೆ ಕತೆ ಹೇಳಕ್ಕೆ ಹೋಗಿದ್ದು ನಾನು.
ಆಮೇಲೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಅವರಲ್ಲಿ ಯಾರನ್ನು ಇದು ಮಾಡ್ತಿರ್ಲಿಲ್ಲ, ಎಲ್ಲರನ್ನೂ will take this one. ಅವನಿಗೇನು ಗೊತ್ತಿಲ್ಲ ಅಂತ ಯಾವತ್ತೂ ಅವ್ರು ಹೇಳ್ತಿರ್ಲಿಲ್ಲ.
ಇಲ್ಲ, ಆ ಗೊತ್ತಿದ್ದರೂ ಏನೂ ಗೊತ್ತಿಲ್ಲ ಅನ್ನೋ ಹಾಗೆ ಅವರು ಆರಾಮಾಗಿ ಒಂದು ಬಿಡಿ ಸೇದ್ಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಕಾಫಿ ಕುಡ್ಕೊಂಡು ಎಲ್ರಿಗೂ ಹುರಿದುಂಬಿಸೋರು.
ಗೊತ್ತಿಲ್ಲ. ಎಸ್.
ಮತ್ತು ಅದ್ಭುತವಾದ ಲರ್ನಿಂಗ್ ನಮಗೆ ಒಂದು ಕಲಿಕೆ. ಆ ಕಲಿಕೆಯ ಜೊತೆಯಲ್ಲೇ ನಾವು ನಮ್ಮ ಪಯಣವನ್ನು ಮುಂದುವರಿಸ್ಕೊಂಡು ಬಂದಿದ್ದೇವೆ. ಸೊ ಬಸವರಾಜ್, ಇಲ್ಲಿವರೆಗೆ ನನ್ನ ಜೊತೆ ಬರೀ ಜನ್ಮ ಜೋಡಿ ಅಷ್ಟೇ ಅಲ್ಲ, ನಿನ್ನ ಅನುಭವಗಳನ್ನು ಕೂಡ ಹಂಚಿಕೊಂಡಿದ್ದಿ. ಈ ತರಹ ಇನ್ನೊಂದಷ್ಟಿದೆ ಗೌರಿಶಂಕರದ ಸಿನಿಮಾಗಳು, ಅವುಗಳ ಬಗ್ಗೆ ಮಾತಾಡೋದಕ್ಕೂ ಮತ್ತೆ ಕರಿತೇನೆ, ಮಾತಾಡಬೇಕು. ನಾಗಾಭರಣ ಆವರಣದ ಜೊತೆ ನಿನ್ನ ಸಂಬಂಧ ಇರಲಿ ಅಂತ ಹೇಳ್ತಾ ಇದ್ದೇನೆ. ಪ್ರೇಕ್ಷಕರು ಪ್ರತಿಕ್ರಿಯಿಸ್ತಾ ಇದ್ದಾರೆ, ಅವರನ್ನು ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.
ನಮಸ್ಕಾರ.